Bye bye bye. तू कल कौन सी मूवी देखने गई थी?
एक दीवाने की दीवानियत।
क्या?
एक दीवाने की दीवानियत।
तुम्हें अच्छा लगा?
तो क्या बोलेंगे?
बोल दो ये जा रहा है। कल मैम ने बताया।
क्या ही कब जब दिवाली वगैरह चल रही थी तो मैम से कटवा।
और क्या, हाँ आराम से। निधि तू बना लियो मंडे को इनका हेयर स्टाइल।
Welcome welcome.
आपका शस्त्र। ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಆಯ್ತು ಬ್ಲಾಗ್ನಾಗ ಏನೇನಾಗ್ತದೆ ಏನು ಏನು ಸುದ್ದಿ ಅದು ನೋಡಾಮಿ. ಡೆಲ್ಲಿದಾಗ ಆಗ್ಯದ ಈಗ ಚಳಿ ಸ್ಟಾರ್ಟ್. ಸೊ ನೋಡ್ರಿ, ನಾ ಎದ್ದಿಗೆ ಸೀನ್ರಿ ಎಲ್ಲ ಕೆಲಸ ಮುಗಿಸ್ಕೊಂಡೀನಿ, ನೀರದು ಎಲ್ಲ ತುಂಬಿಕೊಂಡು ಭಾಂಡೆ ಅಂತೂ ರಾತ್ರಿನೇ ತೊಳೆದಿದ್ದು. ಈಗ ನನ್ನ ಸಲುವಾಗಿ ಏನು ಮಾಡತ್ತೀನಿ ಅಂದರೆ ಗ್ರೀನ್ ಟೀ ಮಾಡ್ಕೊಳಕತ್ತೀನಿ ನೋಡ್ರಿ. ನಾನು ಇಬ್ಬರು ಸಾಬರ್ ಮನ್ಕೊಂಡಾರ, ನೀರು ತುಂಬೋದ್ನೂ ಆಯಿತು, ಬಟ್ಟೆ ಒಕ್ಕೋದ್ನೂ ಆಯಿತು, ಸಂತೋಷ್ ಆಫೀಸ್ನೂ ಹೋದರು. ಈಗ ಫಸ್ಟ್ ಕುತ್ಕೆಸಿಂದ ಆರಾಮ್ಸೆ ಗ್ರೀನ್ ಟೀ ಕುಡಿತೀನಿ ರೀ. ಆಮ್ಯಾಗ ಹೋಗ್ಕೆಸಿಂದ ಬಟ್ಟೆ ಹಾಕ್ತೀನಿ. ಒಂದಿಷ್ಟು ವಿಡಿಯೋ ಎಡಿಟ್ ಮಾಡೋ ಇಷ್ಟು ಮಾಡಿ ಇದಿಷ್ಟು ನೀರು ಕುಡ್ದು ಆಮ್ಯಾಗ ಮುಂದಿಂದು ಕಾರ್ಯಕ್ರಮಗಳು. ಹೌದಿಲ್ಲ? ಅವರಿಬ್ಬರದು ಸೆಕೆಂಡ್ ಸ್ಯಾಟರ್ಡೆ ಅದ ಅಂತ ಕೇಸಿಂದ್ರ ಹಾಲಿಡೇ ಅದ. ಸೊ ಅವರಿಬ್ರು ಮನ್ಕೊಂಡಾರ, ಅವ್ರು ಮನ್ಕೊಳಕ್ಕೆ ನಾ ಈಗ ಗ್ರೀನ್ ಟೀ ಕುಡಿತೀನಿ. ಬರ್ರಿ. ಬಟ್ಟೆ ಇಷ್ಟು ಒಗೆದು ಇಟ್ಟೀನಿ ರೀ, ನಿಮ್ಗೆ ಕಾಣಿಸಲ್ರಿ. ಲೈಟ್ ಆಫ್ ಮಾಡೀನಿ, ಯಾಕಂದ್ರೆ ನಮ್ಮ ಸಾಬೂನು ಮನ್ಕೊಂಡಾರಲ್ರಿ, ಅವ್ರು ಡಿಸ್ಟರ್ಬ್ ಆಗಬಾರ್ದು ಇಬ್ಬರಿಗೆ, ಅದಕ್ಕೋಸ್ಕರ. ಸೊ ಈಗ ನಾನು ಏನು ಮಾಡ್ತೀನಿ, ಈಗ ನಂದು ವಿಡಿಯೋದೆಲ್ಲ ಕೆಲಸ ಮುಗಿಸ್ಕೋತೀನಿ ನೋಡಿ. ನಾ ಈಗ ಕ್ಲಾಸಿಗೆ ಹೋಗ್ಲಕ್ಕೆ ರೆಡಿ ಆಗೀನಿ, ಈಗ ಜಿಮ್ಮಿಗೆ ಹೋಗ್ಲಕತ್ತೀನ. ಇಬ್ಬರು ಸಾಬರಿಗೆ ಏನೋ ಮನ್ಕೊಂಡಾರ, ಈಗ ಅವ್ರು ಮನ್ಕೊಳಕ್ಕೆ ಅವ್ರಿಗೆ ಡಿಸ್ಟರ್ಬ್ ಮಾಡಿಲ್ಲ, ಬಂದ್ಬೇಕು ಅವ್ರು ಏನು ಕೇಳ್ತಾರೆ ಎಲ್ಲ ಮಾಡ್ಕೊಡ್ತೀನಿ ಅನ್ಕತನ ಮಕ್ಕೊಳಂದು ಬಿಟ್ಟಿನಿ. ಈಗ ನಡ್ರಿ ಜಲ್ದಿ ಹೋಗಮ್ ಜಿಮ್ಮಿಗೆ. ಮಾರ್ನಿಂಗ್, इधर देखो, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಗುಂಡು, ಬಾಯ್. ನೋಡ್ರಿ, ನಾ ಈಗ ಸೈಕ್ಲಿಂಗು ಮಾಡೀನಿ, ಪ್ಲಸ್ ಅದನ್ನು ಮಾಡಿ ನೋಡ್ರಿ, ಫುಲ್ ಹಾಲತ್ ಟೈಟ್ ಆಗ್ಬಿಡ್ತು ನಂದು. ಎಕ್ದಮ್ ಖತರ್ನಾಕ್ ಅನಿಸ್ಲತ್ತದ. ಎರಡೇ ದಿನ ಐತೆ, ಬಟ್ ಸಿಕ್ಕಾಪಟ್ಟೆ ಪೇನ್ ಅಲ್ಲತ್ತದಪ್ಪ ಬಾಡಿ ನಂದು. ಸೊ ಬರ್ರಿ, ಈಗ ಬೇರೆ ಯಾವ್ದ್ರ ಏನಾರ ಮಾಡಿಸ್ತಾರೆ ನೋಡಮ್ಮಿ. ಅಣ್ಣ ಏನೋ ಹೇಳಕತ್ತಾರ ಅವ್ರಿಗೆ, ಸೊ ನೋಡಮ್ ಬರ್ರಿ ಈಗ.
ಹಾಲತ್ತಂದು ಫುಲ್ ಟೈಟ್ ಐತಪ್ಪ. ಕಾಲು ಭಾಳ ಬ್ಯಾನಿ ಅಲ್ಲತ್ತವ, ತೊಡಿ ಎಲ್ಲ ಬ್ಯಾನಿ ಅಲ್ಲತ್ತ, ಪಾದ ಎಲ್ಲ ಬ್ಯಾನಿ ಅಲ್ಲತ್ತವ.
ನಿಮ್ಮೆಲ್ಲರಿಗೂ ಹ್ಯಾಂಗೆ ಅನಿಸ್ಲತ್ತದ ರೀ ಫ್ರೆಂಡ್ಸ ನಾ ಜಿಮ್ಮಿಗೆ ಹೋಗ್ಲಕತ್ತಿದ್ದು ಆ್ಯಂಡ್ ನನ್ನ ಹೆಲ್ತ್ದಾಗ ಏನಾರೇ ಫರಕ್ ಬಂದದೇನು, ಏನಾರ ಡಿಫ್ರೆನ್ಸ್ ಅನ್ಸ್ಲತ್ತದೇನು, ಅದನ್ನು ನನಗೆ ನೀವು ಪಕ್ಕಾ ಕಮೆಂಟ್ನಾಗ ಹೇಳ್ಬೇಕು ನೋಡ್ರಿ. ನಾನೀಗ ಹೋಗ್ಲಕತ್ತಿದ್ದು ಈಗ ಮೂರು ದಿನ ಆಯಿತು. ಮೂರು ದಿನದಾಗ ನನಗೆ ಭಾಳಷ್ಟು ಒಂಥರ ಬಾಡಿ ಪೇನರೇ ಆಲತ್ತದ ಬಿಡ್ರಿ. ಬಾಡಿ ಭಾಳ ಅಂದ್ರೆ ಭಾಳ ಪೇನ್ ಕೊಡ್ಲಕತ್ತದ. ಬಟ್ ನಮ್ಮ ಮೊದಲು ಹೆಂಗೆ ದುಡ್ಕೊಂಡು ದುಡ್ಕೊಂಡು ಮನ್ಕೋತಿದ್ದಲ್ರಿ, ಆರಾಮ್ ತಪ್ಪೋದು, ಕೈ ಕಾಲು ಬ್ಯಾನಿ ಆಗೋದು, ಅದು ಒಂಥರ ಬೇರೆದಿತ್ತಲ್ರಿ. ಹಾಸ್ಪಿಟಲ್ಗೆ ಹೋಗೋದು, ಇಪ್ಪತ್ನಾಲ್ಕು ಗಂಟೆ ಗೋಲಿ ತಿನ್ನೋದು, ಬರೀ ಅಳ್ಕೋತ ಕರ್ಕೋತ ಕುಂದ್ರೋದು, ಅದೆಲ್ಲ ನನಗೀಗ ತಪ್ಪ್ಯದ ನೋಡ್ರಿ ಫ್ರೆಂಡ್ಸ. ಆಲ್ಮೋಸ್ಟ್ ಹಂಡ್ರೆಡ್ದಾಗ ಒಂದು ತಿಳ್ಕೊರಿ ನೀವು ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ನನ್ನ ಲೈಫ್ನಾಗಿಂದ ಅದು ಹೋಗ್ಬಿಟ್ಟದ ನೋಡ್ರಿ. ಇಲ್ಲಾಂದ್ರೆ ಭಾಳ ನಾನು ಗೋಲಿ ತಗೋದು, ಬರೀ ಮನ್ಕೋದು, ಬರೀ ಟೆನ್ಷನ್ದಾಗಿರೋದು, ಇದೇನೈತಪ್ಪ ಹಾಂಗೆ ಹಿಂಗೆ ಅನ್ನೋದು ಇರ್ತಿತ್ತು. ಬಟ್ ಈಗ ಒಂದು ಮೂರು ದಿನ ಜಿಮ್ಮಿಗೆ ಹೋಗ್ಲತ್ತೀನಿ, ನಂದೊಳಗೆ ನನಗೆ ಒಂದು ಸ್ವಲ್ಪ ಚೇಂಜಸ್ ಅನ್ಸ್ಲತ್ತವ. ಆ್ಯಕ್ಟಿವಿಟಿ ಜಾಸ್ತಿ ಆಗ್ಬಿಟ್ಟದಂದ್ರೆ ಆ್ಯಕ್ಟಿವ್ ಭಾಳ ಇರ್ಲತ್ತೀನಿ ರೀ ಎಕ್ದಮ್. ಸೊ ನಿಮ್ಗೆಲ್ಲರಿಗೂ ಹ್ಯಾಂಗೆ ಅನಿಸ್ತದ ಅಂತ ಕೇಸಿನ ನನಗೆ ಪಕ್ಕ ಹೇಳ್ರಿ. ಜಿಮ್ನ್ಯಾಗ ನಮ್ಮ ಟ್ರೈನರ್ನು ಭಾರಿ ಚಂದರ, ಹಿಮಾಂಶು ಅಣ್ಣ ಅಂತಾರ. ಆ್ಯಕ್ಚುಲಿ ಅವ್ರಿಗೆಲ್ಲರೂ ಹಿಮಾಂಶು ಅಂತ ಕರೀತಾರೆ, ಬಟ್ ನಾ ಅಂತೂ ಅಣ್ಣ ಅಂತ ಕರಿತೀನಿ, ಭಯ್ಯ ಭಯ್ಯ ಅಂತೆ. ಸೊ ನಾವು ನಮ್ಮ ರೆಸ್ಪೆಕ್ಟ್ದಾಗ ಇರ್ಬೇಕಾಗ್ತದೆ, ಹೌದಲ್ಲ? ನನ್ನ ಗಂಡ ನಂಗೆ ಫ್ರೀಡಮ್ ಕೊಟ್ಟಾನಂದ್ರೆ ಅಂದ್ರೆ ಅದಕ್ಕೆ ನಾನು ಮಿಸ್ಯೂಸ್ ಮಾಡ್ಕೋಬಾರ್ದು, ಹೌದಲ್ರಿ? ಸೊ ನಾನು ನಮ್ಮ ಇಜ್ಜತ್ ಮರ್ಯಾದಿದಾಗ ಒಳ್ಳೆಯ ರೀತಿಯಿಂದ ಎಲ್ಲರಿಗೆ ಅಣ್ಣ ತಮ್ಮ ಅಕ್ಕ ತಂಗಿ ಅಂತೆ ಬದಕ್ ಬಾಳ್ಬೇಕಂತ ಕೆಸೇನು ನಂದದ ನೋಡ್ರಿ. ನಾನು ಯಾವಾಗಲೂ ಎಲ್ಲರಿಗೂ ಒಂದೇ ಮಾತು ಹೇಳ್ತೀನಿ, ಹೌದಲ್ರಿ? ಫಾಲ್ತು ಫಾಲ್ತು ಟೆನ್ಷನ್ ತೊಗೊಂಡು ಹಲ್ ಕೆಸ್ದೇವು ಹೋಗೋ ಮಾಡ್ದೆವು ಇಂಥವೆಲ್ಲ ದಂಧ ಮಾಡಕ್ಕೆ ಹೋಗ್ಬಾರ್ದ್ರಿ. ನಮ್ಮ ಇದ್ರಾಗ ನಮ್ಮ ಮರ್ಯಾದಿದಾಗ ನಮ್ದು ಇದ್ರಾಗ ನಾವು ಇರ್ಬೇಕು ನೋಡ್ರಿ ಫ್ರೆಂಡ್ಸ್, ಹೌದಲ್ಲ? ಸೊ ಈಗ ಎಲ್ಲರೂ ಪರಿಚಯನೂ ಆಗ್ಬಿಟ್ರೆ ಭಾಳ ಒಳ್ಳೆ ರೀತಿನಿಂದ ಎಲ್ಲರೂ ಗೊತ್ತೂ ಆಗ್ಯದ ನಂದು ಯೂಟ್ಯೂಬ್ ಚಾನಲ್ ಅದ ಅಂತ ಕೇಸಿನ ಭಾಳ ಒಳ್ಳೆ ರೀತಿಯಿಂದ ಅವ್ರು ನಂಗೆ ಸಪೋರ್ಟ್ ಮಾಡ್ಲತ್ತಿರ್. ಕೋಯ್ ಬಾತ್ ನಹೀ ದೀದಿ ಆಪ್ ಕರೋ ಅದ್ ಕೇಸಿನ. ಸೊ ಬರ್ರಿ ನನ್ನ ಜೊತೆ ನೀವು ಜಿಮ್ ಮಾಡಕತ್ತೀರಂತ. ಅಥವಾ ಅಗರ್ಸೆ ನೀವು ಜಿಮ್ಮಿಗೆ ಹೋಗಲಿಲ್ಲ ಅಂದ್ರೆ ಭೀ ನಾನು ಎಕ್ಸಸೈಸ್ಗಳು ಮಾಡತ್ತೀನಲ್ರಿ, ಅದೇ ರೀತಿ ನೀವು ಭೀ ನಿಮ್ಮ ಮನ್ಯಾಗ ಮಾಡಿರಿ, ಆಯ್ತು ನಿಂಬಲ್ಲಿ ಟೈಮ್ ಇತ್ತಂದ್ರೆ, ಓಕೆನಾ? ಸೊ ಹ್ಯಾಂಗೆ ಅನಿಸ್ಲತ್ತದ ಅಂತ ಕೇಸಿಂದ್ರ ಎಲ್ಲರೂ ಹೇಳಿ. ನನಗಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಲತ್ತಿತ್ತು, ಬಟ್ ನಡೀತದ್ರಿ, ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕಲ್ಲ. ಇವೆಲ್ಲ ಅವಾರ್ಡ್ಗಳು ಅವ ನೋಡ್ರಿ, ಅವರೆಲ್ಲ ಗೆದ್ದಿದ್ದು ಜಿಮ್ಮಿಂದದರ್ದು.
ನೋಡ್ರಿ ಜಿಮ್ ಮುಗೀತು, ಎಲ್ಲ ಮುಗೀತು, ಮನೆಗೆ ಹೊಂಟಿ ನೋಡ್ರಿ ನಾ ಈಗ. ಬರ್ರಿ ಚಿಕ್ಕಣ ಮಿಕ್ಕಣ ಏನು ಮಾಡತ್ತಾರ ನೋಡಮ್ ಬರ್ರಿ, ಹೌದಿಲ್ಲ? ಈ ಸಾಬಿನ ಮನ್ಕೊಂಡನ್ರಿ, ಆ ಸಾಬ್ ಎದ್ಗೆಸಿನ ಛತ್ ಮ್ಯಾಗ ಹೋಗೋಣ ಬಿಸಿಲು ಕಾಸ್ಕೋಕ. ಈಗ ಬಡ ಬಡ ಅವ್ರ ಸಲುವಾಗಿ ಅವ್ರು ಏನು ಕೇಳ್ತಾರ ಅದು ಮಾಡ್ಕೊಡ್ತೀನಿ. ಚೀನು ಹೊಂಟದ, ಆಕಳಕ್ಕೆ ಎರಡು ಜೊತೆ ಎರಡು ಜೊತೆ ಹೊಂಟವ.
ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ಒಣಗಿಸ್ತಾರ. ನಾ ಇನ್ನಾಗಳೇ ಎದ್ದಿ ನೋಡ್ರಿ. ಅದಕ್ಕೆ ಛತ್ ಮೇಲೆ ಹೋಗಿದ.
ಹ್ಞೂ, ಅದಕ್ಕೆ ಛತ್ ಮ್ಯಾಗ ಹೋಗಿದ. ನಾ ಎಲ್ಲಿ ಹೋಗ್ಯಾನ ನಾ ಅಲ್ಲತ್ತೀನಿ.
ನೋಡ್ರಿ ಈಗ ಬಿಸಿ ಬಿಸಿ ಪರೋಟ ಮಾಡ್ಲಕತ್ತೀನಿ. ಮತ್ತಂದ್ರ ಬಿಸಿ ಬಿಸಿ ಚಾ ಚಾ ಪರೋಟ ತಿಂತಾರಂತಿಬ್ರು. ಮತ್ತಂದ್ರ ಇನ್ನೊಂದು ಸ್ವಲ್ಪ ಇದಲ್ರಿ ಹಿಟ್ಟ, ಮತ್ತು ಮಧ್ಯಾಹ್ನಕ್ಕೆ ಆಗ್ಬಿಡ್ತದಕ್ಕ ಟೂ ಇನ್ ಒನ್ ಅಂತ ಕೆಸಿಂದ ಜಲ್ದಿ ಜಲ್ದಿ ಮಾಡ್ಕೊಳಕತ್ತೀನಿ ನೋಡ್ರಿ. ಏನು ಪಲ್ಯ ಮಾಡ್ಲಿ ಗೊತ್ತಾಗಲ್ಲಾಗ್ಯದ. ಹಂಗೆ ಮತ್ತೆ ಇನ್ನ ಎರಡು ತಾಸ್ನಾಗ ಬರ್ತೀನಿ, ಬಂದ್ಬೇಕು ಮತ್ತೆ ಪಲ್ಯ ಮಾಡಬೇಕು ನೋಡಮ್ಮ.
ನಮಗೆ ಇಲ್ಲಿ ಚಾಕತ.
ಹ್ಞೂ ಮೂರು ಜನಗೋಸ್ಕರ ಚಾ ಪರೋಟ ಮಾಡಿ ನೋಡ್ರಿ. ಇವತ್ತೆಲ್ಲ ಕ್ಲಾಸಿಗೆ ಲೇ ಎಂತ ಕ್ಲಾಸಿಗೆ ಹೋಗಿ ಬರ್ಲಿಕ್ಕೆ ಲೇಟ್ ಆಗ್ತದ ಅಂತ ಕೇಸಿ ನಾ ಏನು ಮಾಡೋದು, ಚಪಾತಿನೂ ಲಟಾಸ್ಕೊಂಡು ನೋಡ್ರಿ. ಸೊ ಈಗ ಮಿಕ್ಕು ಚಿಕ್ಕು ನಿಮಗೆ ಹಶು ಐತಂದ್ರೆ ನೀವು ಊಟ ಮಾಡ್ಬೋದು.
ಹ್ಞೂ
ಓಕೆ, ಹ್ಞೂ ಬಾಳಿಕೆ ಚಪಾತಿನೇ ತಿನ್ರಿ.
ಹ್ಞೂ ಹ್ಞೂ
ಇನ್ನೊಂದು ಸ್ವಲ್ಪ ಆಲೂ ಕರಿ ಅದ ಏನು ಅಲ್ಲಿ ಗರಂ ಹಂಚ ಮ್ಯಾಗ ಇಟ್ಬಿಟ್ಟೇನದ ಗರಂ ಮಾಡಕ್ಕೆ.
ಹ್ಞೂ ಹ್ಞೂ
ಏನು ನಿಮಗೆ ಬೇಕಾದ್ರೆ ಇಬ್ರು ಹಾಕೊಂತೀನ್ರ.
ಹ್ಞೂ
ಇನ್ನು ರೈಸ್ ಅದ ಎಲ್ಲ ಅದ ನೋಡ.
ಹ್ಞೂ.
ಯಾ ನೋಡ್ರಿ ಈಗ ನಮ್ಮದು ಚಾ ನಾಷ್ಟ ನಡ್ದದ ನೋಡ್ರಿ. ಚಾ ಪರೋಟ ತಿನ್ನತ್ತೀವಿ ಮೂರು ಜನ. ಮತ್ತೇನು ಬ್ರೆಡ್ ಬಿಸ್ಕಿಟ್ ಕೊಳ್ಳಿ ಸುಮ್ಮನೆ ಒಂದು ಜರ ಹೊಟ್ಟಿರೋ ತುಂಬ್ತದಂತಿದೆ ಹಾಕೊಡಕ್ಕೆ ಕೊಟ್ಟಿನಿ. ಹ್ಞೂ ಹಂಗೆಲ್ಲ ಉಲ್ಟಾ ಇಡ್ಬಾರ್ದಪ್ಪ ಚಪಾತಿ, ಯಾವಾಗ ಉಲ್ಟಾ ಇಡ್ಬಾರ್ದು. ನೋಡ್ರಿ ಈಗ ನಮ್ಮದು ಚಾ ನಾಷ್ಟ ಎಲ್ಲ ಐತಿ. ಈಗ ನಾ ಹೊಂಟೀನಿ ಕ್ಲಾಸಿಗೆ. ಈಗ ಟೈಮ್ ಅಲ್ಲತ್ತದ ಈಗ ಹನ್ನೊಂದು ಗಂಟೆ. ಈಗ ಇಬ್ಬರಿಗೆ ಏನು ಹೇಳ್ತೀನಿ, ಚಾವ್ ಚಾವ್ ಮಾಡಬೇಡ್ರಿ. ಏನು ನಾ ಏನು ಹೇಳಿ ಎಲ್ಲ ಕೆಲಸ ಮುಗಿಸ್ಕೊಂಡು ಕೆಲಸ ಓದ್ಕೋತ ಕುಂದಾರ ಏನು ಹೇಳ್ತೀನಿ, ಕೆಲಸ ಇಬ್ಬರಿಗೆ. ನಾ ಹೋಗ್ಲಿ ಚಲೋ. ಯಾರು ಬಂದ್ರು ಗೇಟ್ ತೆಗಿಬೇಡ ನೋಡ್ರಿ. ಏನು ಹೇಳ್ತೀನಿ, ಇದು ಒಂದೇ ಗೇಟ್ ತೆಗಿರ್ಬೇಕಾದ್ರ. ಚಿಕ್ಕು ನಿನಗೆ ಹೇಳತ್ತೀನಿ ನೋಡ, ಜಗಳ ಆಡ್ಬೇಡ್ರಿ ಇಬ್ರು. ಒಟ್ಟ ಇವ್ರು ಭಾಳ ಜಗಳ ಆಡ್ತಾರಪ್ಪ ಒಂದೊಂದ್ಸಲ. ये कौन है?
जो टेन टाइप्स थी ना।
मन्नत हाय करो,
मिस्टर कल कहीं गए थे ना आप?
कैसे हो? कहाँ गई थी?
कहाँ गए थे कल आप?
मूवी देखने।
कौन सी मूवी देख के आए?
अच्छा मूवी देखने, मुझे लगा मूवी देखने। <laughs> कौन सी मूवी देखने गई थी?
एक दीवाने की दीवानियत।
कौन सी मूवी? रुको भाई, देख रही है कितनी फाड़ू लड़की है, हाँ?
तुमने नहीं देखी होगी अभी तक। वो देखो, वो मूवी देखे एक दीवाने की दीवानी।
कौन? मैंने भी देख लिया, घर पे देख लिया भाई, मैं घर पे देख लेती हूँ जो भी मूवी आती है सब।
यार बहुत बारह सौ नब्बे रुपए लिया, चार सौ रुपये खाने का ऐड कर रखा था और जबरदस्ती।
ಈಕಿನ ನೋಡ್ರಿ, ನಾ ಪಫ್ ಮಾಡ್ಕೇಸಿ ಏನ್ರ ಒಂದು ಹೇರ್ ಸ್ಟೈಲ್ ಮಾಡ್ಬೇಕಲ್ಲತ್ತೀನಿ ಯುನೀಕ. ನೋಡಂಬ್ರಿ ಹೆಂಗೆ ಆಗ್ತದ ಅಂತ ಕೇಸಿನ. ಈಕಿನ ನಿಧಿಂದು ಈ ಕಡೆ ಮ್ಯಾಮ್ ಅಂದ್ರೆ ಹೇರ್ ಕಟ್ ತೋರಿಸ್ತೀನಿ ಅಲ್ಲತ್ತರ.
नहीं, मैं पहले पता है ना।
ये तो कंटिन्यू जाऊंगी, अब नहीं हार माननी किसी एंगल से भी साला।
अभी तो छोड़ देते हैं, इतना पेन होने लगता है।
हम्म मेरे को बहुत पेन हो रहा है।
मेरे देवर, मेरे देवर अभी तो कुछ भी नहीं है, एक दो दिन।
अभी वेट लिफ्टिंग नहीं करवाई होगी ना आपको?
नहीं नहीं नहीं, फिर भी मैम पता है शोल्डर वगैरह, नेक पता है, थाई वगैरह बहुत पेन कर रहा है पता है, लेग्स वगैरह भाई हालत फुल खराब।
जंपिंग से।
अभी क्या कर।
You type you type.
अच्छा, मतलब ऐसे लेकर जानी है।
मैम वो नहीं होता कि स्टील
हाफ कैंची ऐसे मारते हैं, हाफ कैंची ऐसे।
हाँ, देखो वो एकदम आने से।
हाँ, ऐसा ही बोला। अब देख, अब लग रहा है एकदम। ये देखो मैम, अब लग रहा है, देखो लेयर लेयर।
सूख जाएंगे ना।
हाँ, सूखने के बाद और अच्छे लगेंगे।
इतना कटा दूंगी मैं।
क्यों?
हाँ, तभी अच्छा है।
निधि, तू मेरा हेयर स्पा कर दे। ओ सॉरी, हेयर स्पा नहीं, स्मूथनिंग कर दे। करवाते आजा, टकलू बन गए तो बन गए, चार बाल तो है।
कितने दिन में बढ़ते हैं?
हाँ। <laughs> कितने दिन में? मैम शॉक हो गए लड़की।
एक साल से डेढ़ साल लग जाते हैं
छोटी वाली लेयर बनाओ। वो जब पढ़ाई कर रहा है तू।
ನೋಡ್ರಿ, ನಾ ಈಗ ಈಕಿನ ನಿಧಿನ ಹೇರ್ ಸ್ಟೈಲ್ ಮಾಡತ್ತೀನಿ.
चावल खा ले जाके ऊपर से।
ಯಾವ್ದು ಮಾಡ್ಬೇಕು ಗೊತ್ತಾಗಲ್ಲ. उधर से दिखा दे, उधर से, उधर से जाओ, वो वाला मुझे भी दिखा दे। मैं बना रही हूँ नहीं।
रेंज लिखा हुआ है।
तो कैसा है बताना। दीदी, कैसा लग रहा है तेरे को?
खराब हो गई।
अच्छा।
बंद हो गई थी रास्ते में।
ये नहीं बोलती है, एकदम साइलेंट रहती है।
सही करवाई।
दोनों में प्राइस सेम है।
उधर दिखा दे मैम को वो सामान। ये तो एक सौ अस्सी का है।
मार्स का है, मैंने तो मार्स का लिया।
साक्षी को ट्रेन कर दिया मैंने, साक्षी ट्रेन हो गई।
कितने की
इसको पकड़ो।
कह रहे थे तुमको ये आती तो है।
आती तो थी मुझे पहले, मैं भूल गई थी। ये देखो, ये देखो, इस चोटी को ही बस साइड में करना है।
अच्छा।
मैम ने हमको
बस डायरेक्टली समझने वाला समझ है इसका मतलब।
अभी हम लोग जैसे समझ जाएंगे बच्चे इनको।
मेरी नंद की लड़की ने उससे बता दे स्टेटस में गाना तो देख ले कैसा है वो।
और एक दियो, और एक पिन दियो, और दो देना। एक और एक यहाँ पे भी बना सकते थे अगर स्पेस रहा तो, बाल होते तो।
नहीं अच्छा लग रहा है।
इसका मैसी बनता तो सुंदर लगता। नक चमक रहे हैं फोन में।
और क्या?
वो देखो, शाइनिंग।
शाइन कर रहे हैं।
और क्या?
ना वैसा हो रहा है।
ऐसे।
पूरा ही लगा दो।
और क्या?
बस और बस।
पता चला क्लाइंट
नहीं मिष्टू, कैसा बना है? चलो, अभी कैसा बोला आपने? वाह वो बोलो। वाह, देखा।
एक घुसखोर है ना।
क्या क्या मिष्टू?
हेलो।
Thank you. नहीं, बच्चा जो बोलते सच बोलते, तुम झूठ बोल रहे हो.
ये कह रही है मेरी बेटी घूसखोर है।
नहीं, घूसखोर नहीं है, कुछ नहीं दिया.
क्या दिया तुमने उसे?
कहाँ दिया है मैंने? झूठ बोलते,
क्या रे, तुम्हारी बेटी घुसखोर है।
खुद ही बोल रहे मेरी बेटी घूसखोर है, तो बताओ.
मैं कह रही है तुम ही फर्स्ट आओगे। उस दिन बोली मैं आती आप चीजें खिलाओगे तो आपको फर्स्ट कर दूंगी।
भाई निधि, वो निधि है, निधि. कल तुम रचना दी का करना देना. चलो आज बॉडी पॉलिशिंग हो गई. वाह क्या हेयर स्टाइल है, लड़की ने ऊपर जूड़ा कर रखा था, सडनली एकदम सडनली खोल दिया.
भाई रोक के दोबारा बनाओ।
ये तो एक बार में भी नहीं होगी,
अब देख, अब देख
एक बार भी फेस पे नहीं होगा।
हेलो गाइस, बहुत अच्छे हैं।
कैसे हो. तुमने मेरे चैनल को सब्सक्राइब किया?
नहीं,
दो तुमने दो नहीं किया।
आज कर दूंगी आपके चैनल, इनके चैनल को सब्सक्राइब करा करो मेरी वजह से, क्योंकि मैं आती हूँ वीडियो में।
ये लो, ये फर्स्ट फर्स्ट सेकंड
आफरीन आती है इस वजह से. वाह क्या बात है, क्या बात है,
मेरी हंसी बहुत कातिल है।
ये खुद ही कातिल है.
मतलब टाइम से आ जाओ कि थोड़ा।
बर्थडे पार्टी का अरेंजमेंट चल रहा है और इसने मुझे बॉडी मसाज किया था, आफरीन ने बहुत तगड़ा वाला किया था.
मैं हूँ आफरीन। अरे पत्ता आ गया मेरे मुंह पर, मैं ही हूँ आफरीन।
हाँ <laughs> बहुत अच्छे से किया था, मुझे बड़ा अच्छा लगा.
इन्होंने मेरे को किस दिया तो मैं अपनी लिपस्टिक छुटा रही हूँ।
ऐसे ही करते रहना. ओ my God <laughs> बहुत अच्छी लड़की है, सच में बहुत अच्छी लड़की है.
ये ये अच्छी है,
थोड़ी सी और तारीफ कर लो।
नहीं अच्छी है, नहीं मैंने होप नहीं किया था ऐसा काम करेगी, लेकिन बहुत अच्छे से किया, बहुत
बदमाश है ये।
Thank you.
अच्छे से किया. ನೋಡ್ರಿ ನಾ ಮನಿಗ್ ಬಂದಿನಿ, ಚಿಕ್ಕಿ ಅಂದ್ರ ಪಾಸ್ತಾ ಮಾಡ್ಯಾನ್ರಿ ನೋಡ್ರಿ ಈಗ.
खा के वहाँ रखा है इसने, थोड़ा खाया है, बोला टमाटर ज्यादा हो गया थोड़ा, इसने थोड़ा छोड़ दिया, लेकिन मैंने खाया, मुझे सही लगा।
ತಿಂದು ಊರ್ದು ಭಾಂಡ ಮಾಡ್ಯಾರ ಇಬ್ರು ಕಲ್ತು. ಹ್ಮ್
हाँ
बस टमाटर का टेस्ट ज़्यादा है।
हाँ,
ನೋಡ್ರಿ ಏನ್ ಮಾಡ್ಯಾನ ನೋಡ್ರಿ ಈಗ.
खा बता देना कमी।
ನಾವು ಊಟ ಮಾಡಿರ್ತಿಲ್ಲ, ಆರು ಕೊರಿ ಇತ್ತು, ಗರಂ ಮಾಡಿ ಇಟ್ಟು ಹೋಗಿನಿ. ಮತ್ತ ಇದು ತುಂಬಾ ಈಗ ಪರೋಟ ಮಾಡೀನಿ ಎಲ್ಲ ಅಲ್ಲಿ ಅಲ್ಲೇ ಕೂತದ.
हाँ खाया है, परोठा भी खाया हमने।
ಆ
हम्म हम्म।
हाँ खाया हमने।
ರೈಸ್ ತೆಗದ್ ಈಗ ಈಗ ಇದ್ರ ಬೊಗಣೆಗಿಟ್ಟನ. ಪಾಸ್ತಾ ಮಾಡ್ಯಾನ್ರಿ ಸಾಪ್ ಪಾಸ್ತಾ. ವಾ
खा के तो देखो, अगर कुछ कमी है तो बता दो मुझे।
ಆಯ್ತಾಯ್ತು ನೋಡಮ್, ತಿಂದು ನೋಡ್ತೀನಿ ಬಾ.
बोल टमाटर तो मुझे भी ज्यादा लग रहा है, बाकी मसाला सही डाला है मैंने, देखो।
उसका मसाला तो अच्छा। तो बॉईल किया।
ಹ್ಮ್
हम्म।
अरे मैं नमक डालना भूल गया, फिर खा खाते टाइम याद है नमक भी डालते हैं।
फिर बाद में इसमें वो इसका पेस्ट बनाया, दो टमाटर दो प्याज। हम्म।
ಜರ ಮಿಕ್ಸಿದಾಗ ಪೇಸ್ಟ್ ಮಾಡಿದಿ.
हाँ।
ಯೂನಿಕ್ ಟೇಸ್ಟ್ ಅದ ರೀ, ಬಟ್ ಸರಿಯಾಗದ ರೀ.
अच्छा लग रहा है।
कुछ तो कमी हो गया, ऐसा तो नहीं है, मैंने पहली बार बनाई, कुछ तो होगी।
ಸ್ವಲ್ಪ ಟಮಾಟೆ ಅನಿಸ್ಲತ್ತ ನನಗ,
हाँ हाँ,
ಬಟ್ ಮಸಾಲೆ ಹಾಕ್ಬಾರ್ದ.
नहीं मैंने अलग टेस्ट डालने को किया, उसमें थोड़ा तेल भी डाला था।
तो तेल भी डाला मैं ते, आप, ते, आप तेल डालते हो?
हम्म, तेल में ही मसाला फ्राई करते बेटा।
ये मना कर रहा था मुझे, मैंने तब भी डाल दिया। मैंने
हम मैगी बनाते हुए, तुम सूपी मैगी बनाते हो तो ऐसे डायरेक्ट बनाते हो ना, वो मैगी नहीं बेटा, पास्ता है।
इसमें मैगी मसाला भी डाला है।
हम्म,
हाँ पूरा डाले पूरा।
बना बेस्ट है, लेकिन ये फूटना नहीं चाहिए था, ठीक है।
हम्म
और ऊपर से इसमें कर्ड मत डालना।
हम्म
हम्म
नहीं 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 रहने दो।
हम्म,
उसको पता नहीं क्यों अच्छा टेस्ट नहीं आ रहा।
अच्छा लग रहा है।
ದಿನ ಟ್ಯೂಷನ್ ಹೋಗ್ತೀನಪ್ಪ ನಾನು ತಿಲ್ಲತ್ತೀನಿ. ಅಣ್ಣ ಅಂತ ವಾಶ್ರೂಮ್ನಾಗನ, ಮಮ್ಮಿ ಇದ್ರ ಮಕ್ಕೊಂದಾಳ. ಬರೀ ಟ್ಯೂಷನ್ಗೆ ಹೋಗುವ. ಮಮ್ಮಿ ಮಮ್ಮಿ ಟ್ಯೂಷನ್ ಹೋಗ್ತೀವಿ. ಹ್ಞೂ.
ಕ್ಲಾಸ್ನಿಂದ ಒಂದು ಪಾಸ್ತಾ ತಿಂದ ಕೆಸಿನ ಸೀದಾ ಮಕ್ಕೊಂಬಿಟ್ಟಿತ್ತು ನೋಡ್ರಿ. ನಾವು ಫುಲ್ ಬಾಡಿ ಪೇನ್ ಆಲತ್ತದ್ರಿ ನಂಗೆ. ಇಬ್ರು ಸ್ವಲ್ಪ ಟ್ಯೂಷನ್ಗೆ ಹೋಗ್ಯಾರ.
ಸಿಲಿಂಡರ್ ಖಲಾಸ್ ಆಗ್ಯದ ನೋಡ್ರಿ ಫ್ರೆಂಡ್ಸ. ನಾನು ಅಂಡಾ ರೋಲ್ ಮಾಡ್ಕೊಡ್ಬೇಕಂದಿದ್ದೆ ಇವ್ರಿಗೆ, ಬಟ್ ಆಗ್ಯದ ಸಿಲಿಂಡರ್ ಖಲಾಸ್. ಈಗ ಹೊಂಟಿವಿ ಮೂರು ಜನ ತುಂಬಿಸ್ಕೊಂಬರ್ಲಕ್ಕ. ನಾ ಅಂತೂ ಬರೀ ಜರ ಜಲ್ದಿ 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 ಹಚ್ಕೊಂಡ್ಬಿಟ್ಟಿನಿ. ನಡ್ ಹೋಗಮ್.
ओए
ಅಣ್ಣ ಏಣ ಕೊಂಡೆ ಹಾಕು.
ನೋಡ್ರಿ ಫ್ರೆಂಡ್ಸ, ನಾವು ಸಿಲಿಂಡರ್ ತುಂಬ್ಸ್ಕೊಕ್ ಹೋಗಿದ್ವಲ್ಲ ಪಂಜಾಬಿ ಅಣ್ಣಂಬಲ್ಲಿ, ತೋ ಅವ್ರ ಮನೆ ಬಾಜುನೇ ನೋಡ್ರಿ ಫ್ರೆಂಡ್ಸ ಒಂದು ಫಂಕ್ಷನ್ ಇತ್ತು. ಅಂದ್ರೆ ಒಂದು ಟೈಪ್ ಎಂಗೇಜ್ಮೆಂಟ್ ಟೈಪ್ ಐತೆ ನೋಡ್ರಿ. ತೋ ಅವ್ರಿಗೂ ಇನ್ವೈಟ್ ಮಾಡಿದ್ರಲ್ಲಿ. ಟೆಂಟ್ ಎಲ್ಲ ಅವ್ರದ್ದೇ ಇದೆ, ಅವರೇ ಹೊಡ್ದಿರಿ ಅಂತಂದರು, ಮ್ಯೂಸಿಕ್ ಎಲ್ಲ ಅವ್ರದ್ದೇ ಅದ ಅಂತಂದರು. ಅವ್ರು ಪಕೋಡ ಎಲ್ಲ ತಿಲ್ಲತ್ತಿರು. ನಾ ಅಂದ, ಅಣ್ಣ ತಂಗಿಗೆ ಬಿಟ್ಟು ತಿಂತೇನಣ್ಣ, ಬಹನ್ ಕೋ ಛೋಡ್ಕೆ ಖಾओगे ಕ್ಯಾ ಭಯ್ಯ ಪಕೋಡೆ ಶಕೋಡೆ ಅಂತ ಕೇಸಿಂದ್ರೆ ನಾ ಅಂದ, ಅರೆ ದೀದಿ ಆಪ್ಸೆ ಬಡಕೆ ಐ ಕ್ಯಾ ಕೆ ಒಂದು ಪ್ಲೇಟ್ನಾಗ ನೋಡ್ರಿ ಪಕೋಡ ತರಿಸಿದ್ರು. ನಮ್ಮ ಚಿಕ್ಕು ಮಿಕ್ಕು ಅಂದ್ರೆ ಫುಲ್ಲು ನಾಚ್ಕೊಲಕತ್ತೀರಿ ತಿಲ್ಲಕ್ಕ. ಅಂದ ತಿನ್ರು ತಿನ್ರು ಅಂದ್ರೆ ಒಟ್ಟ ತಿನ್ನಲಾಗಿರು. ಮತ್ತು ನೋಡ್ರಿ ಅವ್ರಿಗೆ ನಾ ತುತ್ತು ಮಾಡಿ ತಿನ್ನಿಸ್ಲತ್ತಿದ್ ನೋಡ್ರಿ, ಅಷ್ಟು ನಾಜೂಕವ ನಮ್ಮ ಮಕ್ಕಳು ನೋಡ್ರಿ.
ಜಿಮ್ ಜಾಯಿನ್ ಮಾಡಿ ಇವೆಲ್ಲ ತಿನ್ನಾಕಿರಿ ನಾ. ವಾह, जिम ज्वाइन करके ये सब खाना पड़ रहा है.
मैं सोचो ये भी दिला दूँ थोड़ा।
कौन सा? ನೂಡಲ್ भी ಅದ ನೋಡ್ರಿ ಇಲ್ಲಿ.
नूडल लीला चाउमीन।
ಚೌಮೀನ್. ಈ ಕಡೆ ಈ ಕಡೆ ಚಾಯ್ ಮಾಡ್ಲತ್ತಾರ ಏನು? ಚಾಪ್ ರೆಡಿ.
ಫ್ರೆಂಡ್ಸ್, ಈಗ ನಾ ಸಾಮಾನು ತೊಗೊಂಡು ಹೊಂಟೀವಿ.
ಗಾಯ್ಸ್, ಇದು ಭಾಳ ವಜ್ಜೆ ಅದ ರೀ ಗಾಯ್ಸ್. ಯಾರು ಭೀ ವಜ್ಜೆ ಕಮೆಂಟ್ ಮಾಡ್ರಿ.
ಪಕೋಡ ತಿಂದಾರ, ಬಾಳೆಹಣ್ಣು ತಿಂದಾರ.
ನೋಡ್ರಿ, ನಮ್ಮ ಚಿಕ್ಕು ಮಿಕ್ಕು ಇಬ್ರು ಕಲ್ತ್ ಕೇಸಿಂದ್ರ ಫಿಂಗರ್ ಚಿಪ್ಸ್ ತಿನ್ಲಕತ್ತಾರ. ಆ ಟೈಮ್ನಾಗೆ ನೋಡ್ರಿ, ಮೇಘ ಫೋನ್ ಮಾಡಿರ್ತ, ಮೇಘ ಜೊತೆ ಮಾತಾಡತ್ತಿ. ನಮ್ಮ ಕ್ಲಾಸ್ನಾಗ ಹಾಳಲ್ರಿ ಮೇಘಾದಿ ಅಂತ ಕೇಸಿಂದ್ರ ಆಕಿ ಕಾಲ್ ಮಾಡಿದ್ರು. ಆಕಿನ ಜೊತೆ ಮತ್ತು ಆಕಿನ ಮನೆ ಅಲ್ಲೇ ಮ್ಯಾಗೆ ಅದಕ್ಕೆ ಒಂದು ಸೊನ್ ಒದರದೆ ಒದರ್ತ ಅಂಬಿಕಾದಿ ಅಂಬಿಕಾದಿ ಅನ್ಕೋತ. ನಾ ಎಲ್ಲಿ ಕೇಳಿಸ್ಬೇಕ, ಮ್ಯೂಸಿಕ್ದಾಗ ನನಗೆ ಕೇಳಿಸಿಲ್ಲ. ಅದಕ್ಕೆ ಮನೆಗೆ ಬಂದು ಕಾಲ್ ಮಾಡಿದ್ರಡ್ರಿ ಆಕಿ ನನಗೆ.
ನೋಡಿ ಫ್ರೆಂಡ್ಸ್, ಮಮ್ಮಿ ಹಿಟ್ಟು ನಾಲತ್ತಾಳ.
ಆಕಿನ ಜೊತೆ ಮಾತಾಡತ್ತಿದ್ದೆ ನಾನು.
ಹ್ಞೂ ಹಿಟ್ಟು ನಾದ್ಕೇಸಿಂದ್ರ ಟಮಾಟೆ ಉಳ್ಳಾಗಡ್ಡಿ ತೊಗೊಂಡೇನ್ರಿ. ಒಂದೇ ಗೋಬಿಗೆ ಪಲ್ಯ ಮಾಡ್ತೀನಿ ರೀ ಫ್ರೆಂಡ್ಸ್. ಒಂದೇ ಗೋಬಿ ಇದೆ ಬರೀ, ಹೆಚ್ಚಿಗೆ.
ನೋಡಿ ಫ್ರೆಂಡ್ಸ್, ಮಮ್ಮಿ ಬಾಂಡೆ ತೆಗ್ಲತ್ತ.
ಹ್ಞೂ ಸರ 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 ಬಿಸಿ ಭಾಂಡೆ ತೊಳ್ಕೊತೀನಿ ನಾನು. ನೋಡಿ, ಹಿಟ್ಟನ್ನು ನಾದ್ಕೊಂಡೇನ್ರಿ, ಉಳ್ಳಾಗಡ್ಡಿ ಟಮಾಟೆ ಹೊಳ್ಕೊಂಡೇನಿ, ಈಗ ಗೋಬಿ ಹೊಳ್ಕೊಂಡೇನಿ, ಹಾಲು ಗರಂ ಮಾಡಿಟ್ಟಿನಿ, ಅನ್ನ ಗರಂ ಮಾಡಿಟ್ಟಿನಿ. ಈಗ ನಾ ಏನೇನು ಏನು ಮಾಡ್ತೀನಿ, ಸರ ಸರ ಬಿಸಿ ಭಾಂಡ ತೊಳೆದು ಕೇಳಿಸ್ತೀನಿ. ಒಂದು ಕಡೆಗೆ ಗೋಬಿ ಪಲ್ಯ, ಒಂದು ಕಡೆಗೆ ಚಪಾತಿ ಮಾಡ್ಕೋತೀನಿ, ಮಜ್ಜಿಗೆ ಸಾರು ಮಾಡ್ಕೊಂಡ್ಬಿಡ್ತೀನಿ. ಮಸ್ತ್ ಅನ್ನತ್ತ ಊಟ ರೆಡಿ, ಹೌದಿಲ್ಲ?
जैकेट है A double S.
हाँ, तू भी बोल दे, तू क्यों पीछे हटेगी?
A double S
ನೋಡ್ರಿ, ಇವ್ರು ಹೋಮ್ವರ್ಕ್ ಮಾಡ್ಕೋತ ಕುಂತಾರ.
A double S A.
वाह, ऐसा होमवर्क मैंने कहीं नहीं देखा। इतना अच्छा होमवर्क कौन करता है बताओ? बाप रे बाप।
फिर तो आपने हमारा नहीं देखा स्कूल का।
ओ वाह, सुपर होमवर्क कर रहे हैं भाई बच्चे तो। ನೋಡ್ರಿ, ನಾ ಈಗ ಏನ್ ಮಾಡತ್ತೀನಿ ಅಂದ್ರೆ ಅಂಡ ಗೋಬಿ ಮಾಡ್ಲತ್ತೀನಿ ರೀ. ಇಲ್ಲಾಂದ್ರೆ ಗೋಬಿ ಫ್ರೈ ಮಾಡ್ಕೊಂಡಿನಿ ಎಣ್ಣೆಗ, ಮತ್ತೆ ಉಳ್ಳಾಗಡ್ಡಿ ಹುಳ್ಕೊಂಡಿನಿ, ಟಮಾಟೊ ಹುಳ್ಕೊಂಡಿನಿ. ಇದ್ರಾಗ ಅಂದ್ರೆ ನೋಡ್ರಿ, ಇಲ್ಲಿ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಾಕಿನಿ. ಈಗ ಇದ್ರಾಗ ಏನ್ ಹಾಕ್ತೀನಿ ಅಂದ್ರೆ ಈಗ ಉಳ್ಳಾಗಡ್ಡಿ ಹಾಕ್ತೀನಿ. ಈ ಕಡೆ ಪಲ್ಯ ಮಾಡ್ಕೋತೇನೆ. ನಾ ಏನ್ ಮಾಡ್ತೀನಿ ಅಂದ್ರೆ ಜಲ್ ಜಲ್ದಿ ಚಪಾತಿ ಲಟಾಸ್ಕೋತೀನಿ. ಅವ್ರ ಇಬ್ಬರದು ಐತಿ ಇಲ್ಲ ಕೆಲಸ?
ಇಲ್ಲ, ಏನಾಗಿಲ್ಲ.
ಹಾ, ಏನಾಗಿಲ್ಲ.
ಇಲ್ಲ. ಹ್ಮ್
ನೋಡ್ರಿ, ಸು ಭಾಂಡನು ತೊಳ್ಕೊಂಡ್ಬಿಟ್ಟಿನಿ ನೋಡ್ರಿ ನಾನು ನೀಟಾಗಿ.
ಇದು ಅವ್ರು ಕೊಟ್ಟಾರ.
ಇದು ಬಾವಿ ಕೊಟ್ಟು ಕಳ್ಸ್ಯಾರ. ನಂದು ಎರಡು ಬಟ್ಟಲ್ ಹೊರಬಲ್ಲ ಐತೇನು?
ಹ್ಮ್ ನಾವೊಂದ್ ಮುಂಜಾನೆ ಕೊಟ್ಟಿದ್ ಅಕ್ಕಿ.
ಏನು ಪಾಸ್ತಾ ಕೊಟ್ಟಿದಿ? ಯಾರಿಗೆ ಕೊಟ್ಟಿದಿ? ಒಂದ್ ಪ್ರಣೋಗ?
ಇಲ್ಲ. हाँ,
आंटी मुझे कटिंग कर रही है।
ವಾ, ನಾನೇನ ಅಂದ್ರೆ ನನ್ನ ಮಕ್ಕಳು ನನ್ಕಿಂತ ಒಂದ್ ಕೈ ಹೆಚ್ಚಿಗೆ ಅದಾರ. ಬರ್ಲಿ, ವೆರಿ ಗುಡ್. ಹಿಂಗೆ ನೇಚರ್ ಇರ್ಬೇಕು.
इस वाली में दिया था, बड़ी वाली में भर के।
ಹ್ಮ್ ಅಚ್ಚಿ ಬಾತ್ ಹೈ. ಹಿಂಗೆ ಇರ್ಬೇಕು ಯಾವಾಗ್ಲೂ, ಓಕೆನಾ?
हम्म।
ನೋಡ್ರಿ, ನಾ ಈಗ ಏನು ಮಾಡತ್ತೀನಿ, ಬೆಳಗ್ಗೆ ನಾನು ಒಂದಿಷ್ಟು ಚಪಾತಿ ಮಾಡಿದಲ್ರಿ, ಪರೋಟ ಉಳ್ಕೊಂಡ್ಬಿಟ್ಟಿವು ಫುಲ್ಕೆ. ಅಥವಾ ಅದಕ್ಕೆ ಏನು ಮಾಡತ್ತೀನಿ, ಈಗ ನಾ ಮಾಲ್ದಿ ಮಾಡ್ಕೊಲತ್ತೀನಿ. ಇಲ್ಲಿ ಬೆಲ್ಲ ತೊಗೊಂಡಿನಿ, ಸೋಪು ಪುಟಾಣಿನೂ ತೊಗೊಂಡಿನಿ. ನೋಡ್ರಿ, ಜಲ್ದಿ ಜಲ್ದಿ ಏನು ಮಾಡ್ತೀನಿ, ಮಾಲ್ದಿ ಮಾಡ್ಕೊತೀನಿ. ಮತ್ತು ಚಪಾತಿ ಮಾಡ್ಕೋಬೇಕು. ರೈಸ್ನು ಗರಂ ಮಾಡೀನಿ, ಹಾಲು ಗರಂ ಮಾಡೀನಿ. ಈ ಕಡೆ ಅಂದ್ರೆ ಮಸ್ತನತ ನೋಡ್ರಿ, ಗೋಬಿ ಪಲ್ಯ ರೆಡಿ ಆಗ್ಲಕತ್ತದ ಎಕ್ದಮ್ ಘಮ್ ಅನ್ನಂತ. ಇವ ನೋಡ್ರಿ ಇವ. ಹಾ, ಈಗ ನೋಡ್ರಿ, ಇದ್ರಾಗ ತತ್ತಿ ಹಾಕ್ಲಕತ್ತೀನಿ ನಾನು. ಮಿಕ್ಕು ಇನ್ನೊಂದು ತೊಗೊಂಬರ್ತೇನೆ ನೋಡಿ, ಎರಡು ಸಾಕಾಗಲ್ಲ, ಇನ್ನೊಂದು ತೊಗೊಂಬ.
ಇದಲ್ಲ ಇನ್ನೊಂದ.
ಹ್ಞೂ
ನೋಡಿದ್ರಾಗ ಈಗ ಮೂರು ತತ್ತಿ ಹಾಕಿನಿ. ಈಗ ಚಂದನ ಇದಕ್ಕೆ ಮಿಕ್ಸ್ ಮಾಡ್ಕೆಸಿಂದ ಪಲ್ಯ ಮಾಡ್ಕೊಂಬ. ಈ ಕಡೆ ಬಿಸಿ ಬಿಸಿ ಈಗ ಚಪಾತಿನೂ ಲಟಾಸ್ತೀನಿ. ಈ ಕಡೆದು ರೆಡಿ ಅಲ್ಲ, ಹೌದಲ್ರಿ? ಜಲ್ದಿ ಜಲ್ದಿ ಏನು ಮಾಡ್ತೀನಿ, ಈಗ ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ. ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ರೀ. Thank you so much all of you. ಇಷ್ಟು ಒಳ್ಳೆ ರೀತಿ ನಿಂತು ಇಷ್ಟು ಒಳ್ಳೆ ಕಮೆಂಟ್ ಹಾಕ್ಲಕತ್ತೀರಿ. ಅಕ್ಕ, ನೀವು ಜಿಮ್ ಜಾಯಿನ್ ಮಾಡಿರಿ, ಭಾಳ ಒಳ್ಳೇದು ಮಾಡಿರಿ, ಬಿಡಬೇಡ್ರಿ, ಹಿಂಗೆ ಕಂಟಿನ್ಯೂ ಮಾಡಿರಿ. ನಿಮ್ಗೆ ದೇವ್ರು ಒಳ್ಳೇದು ಮಾಡಲಿ, ನೀವು ನಾಲ್ಕು ಜನ ಸರಿಯಾಗಿ ಇರ್ರಿ, ಖುಷಿಲೇ ಇರಲಿ, ಯಾರ್ದು ನೆದರ್ ಆಗ್ಬಾರ್ದಂತ ಇಷ್ಟು ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿರಿ. ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು and thank you so much ರೀ ಎಲ್ಲರಿಗೂ. ಇಷ್ಟು ಪ್ರೀತಿಲಿ ಇಷ್ಟು ಒಳ್ಳೇದು ನಮಗೆ ಹಾರೈಸ್ಲತ್ತೀರಿ, ನಮ್ಮ ಕುಟುಂಬಕ್ಕೆ ಇಷ್ಟು ಒಳ್ಳೇದಾಗಲಿ ಅಂತ ಎಲ್ಲರೂ ಹೇಳತ್ತೀರಿ. ನಾ ಯಾವಾಗ ಭೀ ನಿಮ್ಮ ಚಿರಋಣಿಯಾಗಿರ್ತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡತ್ತೀವಿ. ಬರ್ರಿ ಊಟ ಮಾಡಮ್ಮಿ. ಊಟದಾಗ ಏನೇನು ಮಾಡೀನಿ ಅಂದ್ರೆ ನೋಡ್ರಿ ಫ್ರೆಂಡ್ಸ, ಮಜ್ಜಿಗೆ ಸಾರು ಅದ, ಮತ್ತಂದ್ರೆ ದಾಲ್ ಮಖನಿ ಅದ, ಗಾಜರ್ ಆಲೂ ಗೋ ಮಟರ್ದು ಪಲ್ಯ ಕೊಟ್ರ ಭಾಬಿ ಎಡ್ಡು, ದಾಲ್ ಮಖನಿ ಎಡ್ಡು ಕೊಟ್ರ. ನಾ ಅಂದ್ರೆ ಮಜ್ಜಿಗೆ ಸಾರು ಮಾಡೀನಿ, ಮಾಲ್ದಿ ಮಾಡೀನಿ, ಮತ್ತಂದ್ರೆ ನೋಡ್ರಿ ಅಂಡ ಗೋಬಿ ಮಾಡೀನಿ ರೀ, ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತಂದ್ರೆ ರೈಸ್ ಗರಂ ಮಾಡ್ಕೊಂಡಿನಿ ನೋಡ್ರಿ. ತೊಬ್ಬರಿ ಫ್ರೆಂಡ್ಸ್, ಈಗ ಊಟ ಮಾಡಾಮ್ರಿ. ಇದು ನಮ್ಮದು ಊಟ ಅದ ನೋಡ್ರಿ. ಒಟ್ಟು ನೀವು ಕೇಳಲ್ಲ ಅಂದ್ರೆ ಮೂರು ಮಂದಿ. ಏ ಸಂತೋಷ, ಏನು ಬೈಬೇಕ್ರಿ ಇವಕ್ಕ? ಬೈದ್ ಬೈದ್ ಸಾಕಾಗ್ಯದ ನೋಡ್ರಿ ನನಗಂತೂ, ಖರೆ ಖರೆ ಹೇಳ್ತೀನಿ.
इसे कभी।
ನೋಡಿ ಊಟ ನಡೆದ ಈಗ. ಹ್ಞೂ.
ಹಂಗಾಗದ ಪಲ್ಯ
ಅಲ್ಲೇ ಸರಿಯಾಗ್ಯದ.
ಹೌದಲ್ಲ? ತತ್ತಿನೂ ಹಾಕಿನಿಲ್ಲ ಸಂತೋಷ.
ತತ್ತಿರಿ ಎಲ್ಲಿ ಕಾಣಾಗ್ಯದ.
ಮನ್ಯಾಗ ಮೂರು ತತ್ತಿ ಹಾಕಿನ, ಗೋಬಿ ಕಿಟ್ಟೆ ಇತ್ತು. ಓನ ಸತ್ತವ. ಈಗ ಮನುಷ್ಯ ಒಯ್ದು ಎಲ್ಲರೂ ಒಕಾಡ್ ಬರ್ತಾ, ಕರಣು ಒಕಾಡ್ ಬರ್ತಾ. ನಿಮ್ಮ ನಿಮ್ಮ ಮಗನಿಗೆ ವೈರೇ ವೈರಿ, ನಮ್ಮ ಅತ್ತಿ ಮಾವ ಹೇಳತ್ತೀನಿ, ಸಾಕು ಸಾಕು ಮಾಡಿಟ್ಬಿಟ್ಟ ನಿಮ್ಮ ಮಗ, ಕರ್ಕೊಂಡ್ರೆ ಹೋದ್ರು ನಾಲ್ಕು ದಿನ. ವಾಹ್ ವಾಹ್, ಏನು ಹಲ್ಕಿಸಿತ್ತಾನ್ರಿ. ನಮ್ದು ಊಟ ಅದು ಎಲ್ಲ ಐತೆ ಫ್ರೆಂಡ್ಸ್. ಇವ್ರು ಮೂವಿ ನೋಡ್ಕೋತ ಕುಂತಾರ, ಸನ್ ಆಫ್ ಸರ್ದಾರ. ಸೊ ಈ ಬ್ಲಾಗಿಗೆ ಈಗ ಎಂಡ್ ಮಾಡಕತ್ತೀವಿ ನೋಡ್ರಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟದ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಸೊ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.